ನಮಸ್ತೆ ವೀಕ್ಷಕರೇ, ಕೃಷ್ಣನ ನಾಡು ಉಡುಪಿಗೆ ನಾಳೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆಗಮಿಸ್ತಾ ಇದ್ದಾರೆ. ಉಡುಪಿ ಅಂದ ತಕ್ಷಣ ಅಷ್ಟಮಠಗಳು ಹೇಗೆ ನೆನಪಾಗ್ತದೋ ಅದರಲ್ಲಿ ಪ್ರಧಾನವಾಗಿ ಪ್ರಧಾನಮಂತ್ರಿಗಳು ಮತ್ತು ಉಡುಪಿ ಮಠ ಅಂತ ಹೇಳಿದ ತಕ್ಷಣ ನೆನಪಿಗೆ ಬರುವಂಥದ್ದು ಪೂಜ್ಯ ಪೇಜಾವರ ಮಠದ ಶ್ರೀಪಾದರು. ಇದೀಗ ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಪ್ರಸ್ತುತ ಪೇಜಾವರ ಮಠದ ಪೀಠಾಧೀಶರಿದ್ದಾರೆ. ಪೂಜ್ಯ ಸ್ವಾಮೀಜಿಯವರ ಹತ್ರ ನಾಳಿನ ಕಾರ್ಯಕ್ರಮದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸ್ವಾಮೀಜಿಯವರ ಪ್ರಣಾಮ. ನಾಳೆ ಪ್ರಧಾನಮಂತ್ರಿಗಳು ತಮ್ಮ ಉಡುಪಿಗೆ ಆಗಮಿಸ್ತಾ ಇದ್ದಾರೆ, ಏನು ಹೇಳ್ತೀರಿ ಮೊದಲನೇದಾಗಿ?
ಬಹು ಸಮಯದ ನಿರೀಕ್ಷೆ ಇತ್ತು ಪ್ರಧಾನಮಂತ್ರಿಗಳವರು ನಮ್ಮ ಉಡುಪಿಗೆ ಬರಬೇಕು. ಈ ಹಿಂದೆ ಗುರುಗಳ ಪರ್ಯಾಯ ಕಾಲದಲ್ಲಿ ಕೂಡ, ಪಂಚಮ ಪರ್ಯಾಯ ಕಾಲದಲ್ಲಿ ಕೂಡ ಅವರನ್ನು ಇಲ್ಲಿಗೆ ಬರಮಾಡ್ಕೋಬೇಕು ಅನ್ನುವ ಅಪೇಕ್ಷೆ ಎಲ್ಲರದ್ದು ಇತ್ತು. ಆದರೆ ಕಾರಣಾಂತರಗಳಿಂದ ಆವಾಗ ಬರೋದಾಗಿಲ್ಲ. ಹಿಂದೆ ಬಹು ವರ್ಷಗಳ ಹಿಂದೆ
ಮುಖ್ಯಮಂತ್ರಿಗಳಾಗಿ
ವಿಶ್ವ ಹಿಂದೂ ಪರಿಷತ್ತಿನ ಸಮಾವೇಶ ನಡೆದಿದ್ದಾಗ ಕಾರ್ಯಕರ್ತರಾಗಿ ಇವರು ಬಂದಿದ್ದರು ಅನ್ನತಕ್ಕಂಥದ್ದು ಉಲ್ಲೇಖ ಇದೆ, ಅದರ ಫೋಟೋ ಕೂಡ ಇದೆ.
ಇದೆ.
ಹಾಗಾಗಿ ಅವರ ಪೂರ್ವಾಶ್ರಮದಲ್ಲಿ ಇಲ್ಲಿಗೆ ಬಂದಿದ್ದರು. ಪ್ರಧಾನಮಂತ್ರಿಗಳಾಗಿ ಪ್ರಾಯ ಮೊತ್ತ ಮೊದಲಿಗೆ ಬರ್ತಾ ಇದ್ದಾರೆ. ನಮ್ಮ ನಾಡಿಗೆ ತುಂಬ ಸಂಭ್ರಮದ ವಿಷಯ. ಹೃತ್ಪೂರ್ವಕವಾಗಿ ನಾವು ಅವರನ್ನು ಸ್ವಾಗತಿಸ್ತಾ ಇದ್ದೇವೆ.
ಸ್ವಾಮೀಜಿಯವರೇ, ಈಗ ಪೇಜಾವರ ಮಠಕ್ಕೂ ಪ್ರಧಾನಮಂತ್ರಿಗಳಿಗೂ ಒಂದು ಸಂಬಂಧ ಇದೆ. ಅನೇಕ ಬಾರಿ ನಾವು ನಮಗೆ ಕರಾವಳಿ ಭಾಗದವರಿಗೆ ಒಂದು ಹೆಮ್ಮೆ ಏನು ಅಂತ ಕೇಳಿದರೆ, ನಾವು ಪೂಜ್ಯ ವಿಶ್ವೇಶತೀರ್ಥ ಪಾದರನ್ನು ನಾವು ನೆನಪಿಸಿಕೊಳ್ಳಲೇಬೇಕು. ಯಾಕೆ ಅಂತ ಕೇಳಿದರೆ, ಅನೇಕ ರಾಮ ಮಂದಿರ ಹೋರಾಟದಿಂದ ತೊಡಗಿ ಅನೇಕ ಹಿಂದೂಪರ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿ ನಿಂತವರು. ನಾವು ನರೇಂದ್ರ ಮೋದಿಯವರ ಜೊತೆಗೆ ಅನೇಕ ಭಾವಚಿತ್ರಗಳಲ್ಲೂ ಕೂಡ ಪೂಜ್ಯ ಸ್ವಾಮೀಜಿಯವರನ್ನು ಕಾಣ್ತಾ ಕಾಣ್ತಾ ಇದ್ದೆವು. ಪೂಜ್ಯ ಪೇಜಾವರ ಸ್ವಾಮಿಗಳದ್ದು ಮತ್ತು ನರೇಂದ್ರ ಮೋದಿಯವರ ಸಂಬಂಧ ಅದು ವಿಶ್ವೇಶತೀರ್ಥರದ್ದು ಹೇಗಿತ್ತು ಅಂತ
ಜಗತ್ತಿಗೇನೇ ತಿಳಿದಿರುವ ಸಂಬಂಧ, ಅದಕ್ಕಿಂತ ಹೊರತಾದದ್ದು ಮತ್ತೊಂದಿಲ್ಲ. ಈಗ ಹೇಳಿದಂತೆ ಗುರುಗಳು ವಿಶ್ವ ಹಿಂದೂ ಪರಿಷತ್ತಿನ ಸ್ಥಾಪನೆ ಯಾವಾಗ ಆಯಿತೋ ಆವಾಗಿನಿಂದ ಕೂಡ ಅದರ ಜೊತೆಯಲ್ಲಿ ಇದ್ದಾರೆ. ಆ ಪ್ರಾರಂಭದ ದಿವಸವನ್ನು ಮೊದಲುಗೊಂಡು ಅದರ ಜೊತೆಗೆ ಇದ್ದರು. ಹೀಗಾಗಿ ಗುರುಗಳ ಸಹಜವಾಗಿರತಕ್ಕಂತಹ ರಾಷ್ಟ್ರಪ್ರೇಮ, ಇದರಿಂದಾಗಿ ಎಲ್ಲೇ ಅವಘಡಗಳು ಸಂಭವಿಸಿದರೆ ದೇಶದ ಹಿತಕ್ಕೆ ಮಾರಕವಾದ ಘಟನೆಗಳಲ್ಲಿ ನಡೀತಾವೆ, ಅಲ್ಲೆಲ್ಲ ಗುರುಗಳು ಮುಂದಾಗಿ ಹೋಗಿ ತಮ್ಮ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದರು, ಅದನ್ನು ಸರಿಪಡಿಸಲಿಕ್ಕೆ ತೊಡಗ್ತಾ ಇದ್ದರು. ಇದರಿಂದಾಗಿ ಅಂತಹ ಸ್ತರದಲ್ಲಿದ್ದಂತಹ ಮಂದಿಯ ಜೊತೆಗೆ ಅವರ ಬಾಂಧವ್ಯ ಸಹಜವಾಗಿ ಅದು ಬೆಳೀತಾ ಬಂದಿತ್ತು.
ಹಾಗಾಗಿ ಇವತ್ತಿನ ಪ್ರ ಪ್ರಧಾ ಮಾನ್ಯ ಪ್ರಧಾನ ಮಂತ್ರಿಗಳು ಅವರ ಜೊತೆ ಕೂಡ ಪೂರ್ವದಲ್ಲಿ ಸಂಬಂಧ ಇತ್ತು. ಅದು ಹಾಗೆ ಬೆಳೀತಲೂ ಬಂದಿತ್ತು. ರಾಮ ಜನ್ಮಭೂಮಿಯ ಹೋರಾಟದ ಆಂದೋಲನದ ಹೋರಾಟ ಇರಬಹುದು, ಅಲ್ಲಿ ನಡೆದಂತಹ ಕಾನೂನು ಹೋರಾಟ ಇರಬಹುದು, ಇಂಥ ಅನೇಕ ವಿಷಯಗಳಲ್ಲಿ ಗುರುಗಳು ತಮ್ಮನ್ನು ತಾವು ವಿಶೇಷವಾಗಿ ತೊಡಗಿಕೊಂಡದ್ದರಿಂದಾಗಿ ಸಹಜವಾಗಿ ಆ ಸ್ಥಳದಲ್ಲಿದ್ದಂತಹ ಅಂತಹ ಕಾರ್ಯಗಳು ತಮ್ಮನ್ನು ತೊಡಗಿಸಿಕೊಂಡಿದ್ದಂತಹ ಇವತ್ತಿನ ಪ್ರಧಾನಮಂತ್ರಿಗಳ ಜೊತೆಗೆ ಸಹಜವಾದ ಒಡನಾಟ ಇತ್ತು. ಅದು ಹಾಗೆ ಬೆಳೀತಾ ಬಂದಿತ್ತು.
ನಾವೊಂದು ಫೋಟೋವನ್ನು ಗಮನಿಸ್ತೇವೆ ಗುರುಗಳೇ. ಪೂಜ್ಯ ಸ್ವಾಮೀಜಿಯವರು ನಡ್ಕೊಂಡು ಬರ್ತಾರೆ, ಪ್ರಧಾನಮಂತ್ರಿಗಳು ಅವರನ್ನು ಕೈ ಹಿಡಿದು ಕರ್ಕೊಂಡು ಹೋಗ್ತಾರೆ. ಒಂದು ಗುರು ಶಿಷ್ಯ ಸಂಬಂಧಕ್ಕೆ ಅದು ಆ ಫೋಟೋ ಸಾಕ್ಷಿಯಾಗಿತ್ತು. ಆ ದಿವಸ ಆ ಘಟನೆ ತಮಗೆ ನೆನಪಾಗ್ತದೆ, ಅದನ್ನು ಹೇಳ್ಬೋದಾ?
ಗುರುಗಳನ್ನು ಮಾನ್ಯ ಪ್ರಧಾನಮಂತ್ರಿಗಳವರು ತಮ್ಮ ನಿವಾಸಕ್ಕೆ ಕರೆದುಕೊಂಡಂತಹ ದಿವಸ ಅದು. ಗುರುಗಳನ್ನು ಸ್ವಾಗತಿಸುವ ಕಾರ್ಯದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳವರು ಅವರ ಗುರುಗಳನ್ನು, ವಯಸ್ಸಾಗಿದ್ದಂತಹ ಗುರುಗಳನ್ನು ಕೈ ಹಿಡಿದು ಒಳಗೆ ಕರೆದು ಬಂದು ಕೂಡಿಸಿದರು. ಸಹಜವಾಗಿ ಅವರಲ್ಲಿ ರಾಷ್ಟ್ರಪ್ರೇಮ, ಗುರು ಹಿರಿಯ ಗಿರಿಯರ ಭಕ್ತಿ ಸಹಜವಾಗಿದೆ. ಅದು ಪ್ರಧಾನಮಂತ್ರಿಗಳವರ ಪಟ್ಟವನ್ನು ತೆಗೆದುಕೊಂಡ ಮೇಲೂ ಕೂಡ ಅಂತಹ ಭಕ್ತಿಭಾವಕ್ಕೆ, ಗೌರವಗಳಿಗೆ, ಅವರಿಗೆ ಅವರ ನಡತೆಗೆ ಅದು ಕುಂದು ಬಂದಿರಲಿಲ್ಲ. ಹಾಗಾಗಿ ಸಹಜವಾಗಿ ಗುರುಗಳನ್ನು ಆ ರೀತಿ ಕೈ ಹಿಡಿದು ಸ್ವಾಗತಿಸಿಕೊಂಡು ಬಂದಿದ್ದರು.
ಬಂದಿತ್ತು. ಅದು ಮಾತ್ರ ಅಲ್ಲ ಗುರುಗಳೇ, ಅದಾದ ನಂತರ ತಮ್ಮ ಸಂಬಂಧವು ಕೂಡ ಪ್ರಧಾನಮಂತ್ರಿಗಳ ಜೊತೆ ಅದೇ ರೀತಿ ಮುಂದುವರೆದಿದೆ. ಅದನ್ನು ನಾವು ಕಾಣ್ಬೋದು. ವಿಶೇಷವಾಗಿ ರಾಮ ಮಂದಿರದ ಏನು ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ತಾವೇ ಸ್ವತಃ ಎದುರು ನಿಂತು ಅಲ್ಲಿ ಏನು ಲೋಕಾರ್ಪಣೆಯ ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮಗಳನ್ನು ತಾವು ತಮ್ಮ ನೇತೃತ್ವದಲ್ಲಿ ನಡೆದಿರುವಂಥದ್ದಲ್ಲಿ ಆ ಸಂದರ್ಭದಲ್ಲೂ ಕೂಡ ಪ್ರಧಾನಮಂತ್ರಿಯವರಿಗೆ ಅಲ್ಲಿ ನಾವು ದೃಶ್ಯಾವಳಿಗಳಲ್ಲಿ, ಫೋಟೋಗಳಲ್ಲಿ, ಪ್ರತಿಯೊಂದರಲ್ಲಿ ಇವತ್ತು ನಾವು ನೋಡ್ಬೋದು ಅದನ್ನು. ಮಾತ್ರ ಅಲ್ಲ, ಕೆಲವು ದಿನಗಳ ಹಿಂದೆ ಅಷ್ಟೇ ಏನು ಭಗವದ್ಧ್ವಜದ ಏನು ಅನಾವರಣ ಕಾರ್ಯಕ್ರಮ ಇತ್ತು, ಅದರಲ್ಲೂ ಕೂಡ ತಾವು ಪ್ರಧಾನಮಂತ್ರಿಗಳ ಜೊತೆಗೆ ಆ ಕಾರ್ಯಕ್ರಮದಲ್ಲಿ ಧಾರ್ಮಿಕ ವಿಧಿಗಳನ್ನು ನಿರ್ವಹಿಸುವಂಥ ಹೊತ್ತಿನಲ್ಲಿ ತಾವು ಜೊತೆಗೆ ಇದ್ದಂಥವರು. ಮಾತ್ರ ಅಲ್ಲ, ಪೇಜಾವರ ಮಠಕ್ಕೆ ಪೂಜ್ಯ ಸ್ವಾಮೀಜಿಯವರ ಶ್ರೇಷ್ಠತೆಗೆ ಪದ್ಮ ಗೌರವವನ್ನು ಕೂಡ ಪ್ರಧಾನಮಂತ್ರಿಗಳು ಕೇಂದ್ರ ಸರ್ಕಾರ ನೀಡಿರುವಂಥದ್ದು. ತಮ್ಮ ನಡುವಿನ ಸಂಬಂಧವನ್ನು ಹೇಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಸ್ವಾಮೀಜಿ?
ಗುರುಗಳ ಪದ್ಮವಿಭೂಷಣ ಪ್ರಶಸ್ತಿ ಏನಿದೆ ಅದನ್ನು ಸ್ವೀಕರಿಸುವ ಹೊತ್ತಿಗೇನೆ ನಮಗೆ ಅವರ ಮುಖಾಮುಖಿ ನಡೆದದ್ದು. ಆವತ್ತು ಕೂಡ ನಮ್ಮನ್ನು ಕಂಡ ಕ್ಷಣ ಅವರು ಗುರುತಿಸಿದರು, ನಮ್ಮ ಗುರುಗಳ ಶಿಷ್ಯ ಅಂತ ಹೇಳಿಕೊಂಡು, ಉತ್ತರಾಧಿಕಾರಿಗಳು ಅಂತ ಹೇಳಿಕೊಂಡು. ಆವತ್ತಿನಿಂದ ಆ ಭಾವ ಅದು ಹಾಗೆ ಮುಂದುವರ್ಕೊಂಡು ಬಂದಿದೆ, ಬೆಳೆದುಕೊಂಡು ಬಂದಿದೆ. ರಾಮದೇವರ ಪ್ರಾಣ ಪ್ರತಿಷ್ಠೆಯ ಸಮಯ ಅಥವಾ ನಿನ್ನೆ ಮೊನ್ನೆ ನಡೆದಂತಹ ಆ ಧ್ವಜಾರೋಹಣದ ಸಂದರ್ಭ, ಇದರಲ್ಲಿ ಆ ಸಂಬಂಧ ಇನ್ನಷ್ಟು ಬೆಳೆಯಿತು. ಇದಕ್ಕೂ ಮಿಗಿಲಾಗಿ ಅವರಲ್ಲಿರುವಂತಹ ಆ ದುರಭಿಮಾನ, ಅಹಂಕಾರ ಇವುಗಳು ಇಲ್ಲ. ಸಹಜವಾದಂತಹ ವಿನಯಶೀಲತೆ, ನಮ್ರತೆ ಅವರಲ್ಲಿ ಇದೆ. ಹಾಗಾಗಿ ಮತ್ತೊಬ್ಬರ ಜೊತೆ ಬೆರೀಲಿಕ್ಕೆ ಅವರಿಗೆ ಬಿಗುಮಾನ ಅಡ್ಡ ಬರೋದು ಇಂಥದ್ದು ಯಾವುದೂ ಇಲ್ಲ. ಸಹಜವಾಗಿ ಮುಕ್ತವಾಗಿ ಬರೀತಾರೆ. ಇದನ್ನು ನಾವು ವಿಶೇಷವಾಗಿ ಕಾಣ್ತಾ ಇದ್ದೇವೆ.
ಗುರುಗಳ, ಸಾಕಷ್ಟು ಮಾಹಿತಿಗಳನ್ನು ನೀಡಿದ್ರಿ, ನಿಮಗೆ ಅನಂತ ಅನಂತ ಧನ್ಯವಾದಗಳು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.